ಆ, ಒಟ್ಟಾರೆಯಾಗಿ ಏನಂತಂದರೆ ನಮ್ಮಲ್ಲಿ ಪೊಲೀಸರು, ಪೊಲೀಸ್ ಆಡಳಿತ, ಪೊಲೀಸ್ ಅಧಿಕಾರಿಗಳಂತಂದರೆ ಎಲ್ಲೋ ಒಂದು ಕಡೆ ಅಂಜಿಕೆ, ಆಮೇಲೆ ಭಯ ಅನ್ನೋದಿರುತ್ತೆ. ಅದರಲ್ಲೂ ಏನಂತಂದರೆ ಸಾಹಿತ್ಯಿಕವಾಗಿ, ಶೈಕ್ಷಣಿಕವಾಗಿ ಒಂದು ಜನರ ಮೆಚ್ಚುಗೆಯನ್ನು ಪಡೆದ, ಜಮಖಂಡಿ ಜನರ ಮನ ಗೆದ್ದ, ಆ, ಜಮಖಂಡಿ ಉಪವಿಭಾಗದ ಒಂದು ಡಿ ವೈ ಎಸ್ ಪಿ ಆಗಿ ಇಲ್ಲೇ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ಮತ್ತು ಇದೇ ತವರು ಜಿಲ್ಲೆಗೆ ಬಂದಂಥ D Y S P Shantaveer sir ನಮ್ಮ ಜೊತೆ ಇದ್ದಾರೆ. ಅವರು ಹೇಗೆ ಒಂದು ಈ ಒಂದು ಶಿಕ್ಷಣ ವೃತ್ತಿಗೆ ಬಂದರು, ಅವರ ಕಷ್ಟ, ಆಮೇಲೆ ತೊಡಕುಗಳು ಎಲ್ಲ ಪ್ರತಿಯೊಂದನ್ನು ನಮ್ಮ ಜೊತೆ ಮನಸ್ಸು ಬಿಚ್ಚಿ ಹಂಚ್ಕೊಂಡಿದ್ದಾರೆ. ಬನ್ನಿ, ಅವರನ್ನೇ ಮಾತಾಡ್ಸೋಣ, ಏನಿದೆ ಅಂತ ಕೇಳಿ ತಿಳ್ಕೊಳ್ಳೋಣ. ಒಂದು ಮೋಟಿವೇಟ್ ಒಂದು ವಿಡಿಯೋ ನಿಮ್ದಾಗಿ.
ಎಲ್ರಿಗೂ ನಮಸ್ಕಾರ. ಆ, ಶಾಂತವೀರ್ D S P Jamkhandi. ಆದ್ಮೇಲೆ ಕಳೆದ ಎರಡು ವರ್ಷ ಮೂರು ತಿಂಗಳಿಂದ ನಾನು ಇಲ್ಲಿ ಜಮಖಂಡಿ ಉಪವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಈಗ ವರ್ಗಾವಣೆ ಆಗಿ ನಾನು ಬೇರೆ ಕಡೆ ಹೋಗ್ಬೇಕಾಗಿದೆ. ಈ ಸಂದರ್ಭದಲ್ಲಿ ಬಹಳಷ್ಟು ವಿಚಾರಗಳನ್ನು ನಾನು ಈಗಾಗಲೇ ಹಂಚ್ಕೊಂಡಿದ್ದೇನೆ. ಆ, ತುಂಬಾ ಜನ ಕಾಲ್ ಮಾಡ್ತಿದ್ದಾರೆ, ಮೆಸೇಜ್ ಮಾಡ್ತಿದ್ದಾರೆ. ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಅಂದರೆ ತುಂಬ ಬೇಜಾರದ ಆ, ಸಂದೇಶಗಳನ್ನು, ಅಂದರೆ ಟ್ರಾನ್ಸ್ಫರ್ ಆಗಬಾರ್ದಾಗಿತ್ತು, ಇನ್ನೂ ಸ್ವಲ್ಪ ದಿನ ಇಲ್ಲೇ ಕಂಟಿನ್ಯೂ ಆಗ್ಬೇಕಂತೇಳಿ ಬಹಳಷ್ಟು ಜನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರೆ, ನಾನು ಮಾಡಿರ್ತಕ್ಕಂಥ ಕೆಲಸದ ಬಗ್ಗೆನೂ ಬಹಳಷ್ಟು ಜನ ತುಂಬ ತುಂಬ ಉತ್ತಮ ಇರ್ತಕ್ಕಂಥ ಅಭಿಪ್ರಾಯವನ್ನ ತಮ್ಮದೇ ಆಗಿರ್ತಕ್ಕಂಥ ಭಾವನೆಗಳ ಮುಖಾಂತರ ಹಂಚ್ಕೊಂಡಿದ್ದಾರೆ. ನಾನು ಅದಕ್ಕೆ ಚಿರಋಣಿ ಆಗಿರ್ತೇನೆ. ನಾನು ಇವತ್ತು ಅದು ಏನೇ ಕೆಲಸಗಳನ್ನ ಚೆನ್ನಾಗಿ ಕೆಲಸ ಮಾಡಿದ್ದೀನಿ, ಒಳ್ಳೆ ಅಧಿಕಾರಿ ಅಂತ ನೀವೇನು ಹೇಳ್ತಿದ್ರಲ್ಲ, ಅದೆಲ್ಲನೂ ಸಹ ಭಗವಂತನ ಆಶೀರ್ವಾದ, ಭಗವಂತನ ರೂಪದಲ್ಲಿರ್ತಕ್ಕಂಥ ನನ್ನ ತಂದೆ ತಾಯಿ ಆಶೀರ್ವಾದ. ಆ, ನನ್ನ ತಂದೆ ತಾಯಿ ತುಂಬ ಕಷ್ಟದ ಕುಟುಂಬದಲ್ಲಿ, ಬಡತನದ ಕುಟುಂಬದಲ್ಲಿ ಆ, ಬೆಳೆದಿರ್ತಕ್ಕಂಥವ್ರು. ನಾವು ಸಹ ಬಡತನವನ್ನ, ನೋವನ್ನ, ಕಷ್ಟಗಳನ್ನ ಅನುಭವಿಸಿರ್ತಕ್ಕಂಥವ್ರು. ಮನೆಯಲ್ಲಿ ದೊಡ್ಡ ಸಂಸಾರ ಇದ್ರು ಸಹ ನಮ್ಮ ತಂದೆ ತಾಯಿ ನಮಗೆ ಶಿಕ್ಷಣ ಕಲಿಸ್ಬೇಕಂತೇಳಿ ಕೂಲಿ ಕೆಲಸ ಮಾಡಿ ಬೇರೆ ಮನೇಲಿ ಜೀತಾ ಇದ್ದು ನಮಗೆ ಶಿಕ್ಷಣ ಕಲಿಸಿದ್ರು. ನಾವು ಸಹ ಸುಮಾರು ದಿನ ಆ, ರಜಾ ದಿನಗಳಲ್ಲಿ ಭಾನುವಾರ ಕೂಲಿ ಕೆಲಸ ಮಾಡಿಕೊಂಡು ನಾವು ಬೆಳೆದವರು ನಾವು. ಆ, ಹೀಗಾಗಿನೇ ನನಗೆ ಎಲ್ಲೋ ಒಂದು ಕಡೆ ಇಲ್ಲ, ನಮ್ಮ ತಂದೆ ತಾಯಿ ಇಷ್ಟೊಂದು ಕಷ್ಟಪಡ್ತಾರೆ, ಅವ್ರಿಗೆ ಅಂದರೆ ಮುಂದೆ ನಾನು ದೊಡ್ಡನಾದ್ಮೇಲೆ ಏನಾದರೂ ಸಾಧನೆ ಮಾಡಬೇಕು, ಕೆಲಸ ಮಾಡಬೇಕು, ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಆ, ಸಣ್ಣ ವಯಸ್ಸಿನಿಂದಲೂ ನನಗೆ ಕಾಡ್ತಾ ಇತ್ತು. ಹಾಗಾಗಿನೇ ಆ, ನಾನು ಟಿ ಪಿ ಯು ಸಿ ಆದಮೇಲೆ ಟಿ ಸಿ ಎಸ್ ಮುಗಿಸ್ಕೊಂಡು ಟೀಚರಾಗಿ ನಾನು ಇದೇ ಜಮಖಂಡಿ ತಾಲೂಕಿನ ಶೂರ್ಪಾಲಿ ಗ್ರಾಮಕ್ಕೆ ನಾನು ಬಂದೆ. ಎರಡು ಸಾವಿರ ಐದರಿಂದ ಎರಡು ಸಾವಿರದ ಹದಿನೇಳರವರೆಗೆ ಸುಮಾರು ಹದಿಮೂರು ವರ್ಷಗಳ ಕಾಲ ಶಿಕ್ಷಕನಾಗಿ ಕೆಲಸ ಮಾಡಿದೆ. ಅದಾದ್ಮೇಲೆ ಅನಿಸ್ತು, ನನ್ನ ಸೇವೆನ ಇನ್ನೂ ಸ್ವಲ್ಪ ವಿಸ್ತರಿಸಬೇಕು, ಎಲ್ಲ ಜನರಿಗೆ ನಾನು ಸೇವೆ ಮುಟ್ಟಿಸ್ಬೇಕನ್ನೋ ಕಾರಣಕ್ಕೆ ಮತ್ತೆ ನಾನು ಕೆ ಎಸ್ ಎಕ್ಸಾಮ್ ಬರೆದೆ. ಕೆ ಎಸ್ ಎಕ್ಸಾಮ್ ಬರೆದು ಎರಡು ಸಾವಿರದ ಹದಿನಾಲ್ಕರ ಬ್ಯಾಚಲ್ಲಿ ಇಪ್ಪತ್ತೆರಡನೇ ರ್ಯಾಂಕು ಪಡ್ಕೊಂಡು ಡಿ ವೈ ಎಸ್ ಪಿ ಆಗಿ ನಾನು ಡಿಪಾರ್ಟ್ಮೆಂಟಿಗೆ, ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಸೇರಿಕೊಂಡೆ. ಅದಾದಮೇಲೆ ನಾನು ಟ್ರೈನಿಂಗ್ ಮುಗಿಸ್ಕೊಂಡು, ತುಮಕೂರಲ್ಲಿ ಪ್ರಾಕ್ಟಿಕಲ್ ಟ್ರೈನಿಂಗ್ ಮುಗಿಸ್ಕೊಂಡು, ಆಮೇಲೆ ಬಸವನ ಬಾಗೇವಾಡಿ ಮತ್ತು ತೀರ್ಥಹಳ್ಳಿಯಲ್ಲಿ ಕೆಲಸ ಮುಗಿಸ್ಕೊಂಡು ನಾನು ಜಮಖಂಡಿ ಬಂದೆ.
ಇದರಲ್ಲಿ ನಾನಿವತ್ತು ಏನೇ ಪಡ್ಕೊಂಡಿದ್ರು ಸಹ ಅದು ನನ್ನ ತಾಯಿ, ಆ್ಯಕ್ಚುಲಿ ನನ್ನ ತಾಯಿ ನನಗೆ ಸಂಪೂರ್ಣವಾಗಿ ಸಪೋರ್ಟ್ ಮಾಡ್ತಾ ಕಷ್ಟ ಕಾಲದಲ್ಲಿ ನನ್ನೆಲ್ಲನೂ ನನ್ನ ಮಗ ಚೆನ್ನಾಗಿರ್ಬೇಕು, ದೊಡ್ಡವನಾಗಬೇಕು ಅಂತೇಳಿ ನನ್ನ ತಾಯಿ ಆಶೀರ್ವಾದ ಇವತ್ತು ನನಗೆ ಈ ಮಟ್ಟಕ್ಕೆ ನನಗೆ ತಂದಿದೆ. ಅದಕ್ಕೆ ನಾನು ಸುಮಾರು ಕಡೆ ಫಂಕ್ಷನ್ಗೆ ಹೋದಾಗ ನಾನು ತಂದೆ ತಾಯಿ ಬಗ್ಗೆನೇ ಭಾಳಷ್ಟು ಹೇಳ್ತೀನಿ. ನನ್ನ ಮಕ್ಕಳಿಗೆ, ಯುವಕರಿಗೆಲ್ಲನೂ ತಂದೆ ತಾಯಿನ ಮರಿಬೇಡ್ರಿ, ಅವ್ರಿಗೆ ಮೋಸ ಮಾಡೋಕ್ಕೆ ಹೋಗ್ಬೇಡ ಅಂತೇಳಿ ಸುಮಾರು ಸಲ ನಾನು ಹೇಳ್ತಾ ಇರ್ತೇನೆ. ಯಾಕಂದರೆ ನಾವು ಭೂಮಿ ಮೇಲೆ ನಮಗೆ ಜನ್ಮ ಸಿಕ್ಕಿದೆ, ನಾವು ದೊಡ್ಡವರಾಗಿವಿ, ಬೆಳೆದ್ವಿ, ಏನೆಲ್ಲ ಮಾಡಿವಿ ಅಂದ್ರು ಅದೆಲ್ಲದಕ್ಕೂ ದೇವರ ಇರ್ತಕ್ಕಂಥ ತಂದೆ ತಾಯಿನ ಕಾರಣ. ನಾನು ಸುಮಾರು ಸರಿ ನಾನು ಹೇಳಿದ್ದೀನಿ, ನಾನು ನೋಡಿ, ನೀವು ಏನಾದ್ರು ದೇವರು ಹುಡುಕ್ಬೇಕಾಗಿತ್ತು ಅಂದರೆ ಯಾವುದೇ ಜಗತ್ತಿನ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಸಹ ತಾಯಿ ಅಂತ ದೇವತೆ ನಿಮಗೆ ಸಿಗಲ್ಲ. ಹಾಗೆ ಏನಾದರೂ ದೊಡ್ಡ ಹೀರೋ ಬೇಕಂತ ಏನೋ ನೀವೇನಾದರೂ ಜಗತ್ತಿನ ಮೂಲೆ ಮೂಲೆ ತಿರುಗಾಡಿದ್ರು ಸಹ ತಂದೆ ಅಂತ ದೊಡ್ಡ ಹೀರೋ ಎಲ್ಲೂ ಸಿಗೋಕ್ಕೆ ಚಾನ್ಸ್ ಇಲ್ಲ ಅಂತ ನಾನು ಸುಮಾರು ಸರಿ ಹೇಳಿದೆ ನಾನು. ಅದು ನಿಜನೂ ಹೌದು. ಹಾಗಾಗಿ ಎಲ್ಲರೂ ತಂದೆ ತಾಯಿಯ ಮಾತನ್ನು ಕೇಳಂತ ಹೇಳ್ತೀನಿ. ಇದ್ರ ಜೊತೆ ನನ್ನ ಫ್ಯಾಮ್ಲಿಯವರೆಲ್ಲನೂ ಸುಮಾರು ಜನ ನನಗೆ ಸಪೋರ್ಟ್ ಮಾಡಿದ್ರು. ನನ್ನ ಅಣ್ಣಂದರು, ತಂಗಿಯರು, ಅಕ್ಕಂದರು, ನಮ್ಮ ಚಿಕ್ಕಪ್ಪರು ಎಲ್ಲರೂ ಸಪೋರ್ಟ್ ಮಾಡಂದರು, ಅಳಿಯಂದರು ಎಲ್ಲರೂ. ಇದರ ವಿಶೇಷವಾಗಿ ನಮ್ಮ ಶ್ರೀಮತಿಯವರು ಸಹ ಇಲ್ಲಿ ನಾನು ಜಮಖಂಡಿಯಲ್ಲಿದ್ದಾಗ ಸಾಕಷ್ಟು ಕೆಲಸವನ್ನು ನಾನು ಮಾಡೋದ್ರಿಂದ ಜಾಸ್ತಿ ನಾನು ಫ್ಯಾಮ್ಲಿ ಟೈಮ್ ಕೊಡೋಕೆ ಆಗ್ತಿದ್ದಿಲ್ಲ. ಹಾಗಾಗಿನೇ ಅಂಥ ಟೈಮಲ್ಲಿ ಹೆಂಡತಿ ನನಗೆ ಸಪೋರ್ಟಾಗಿ ನಿಂತ್ಕೊಂಡು ನಾನು ಮಾಡ್ತಕ್ಕಂಥ ಎಲ್ಲ ಕೆಲಸಕ್ಕೆ ಅವರು ಸಹಕಾರ ಕೊಡ್ತಾ ಬಂದರು. ಹೀಗಾಗಿ ನನಗೆ ಒಳ್ಳೆ ಕೆಲಸ ಮಾಡೋಕ್ಕೆ ಶುರುವಾಯಿತು. ಇದೆಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಶೂರ್ಪಾಲಿ ಗ್ರಾಮದ ಎಲ್ಲ ಗುರು ಹಿರಿಯರು, ನನ್ನ ಸ್ನೇಹ ಸ್ನೇಹ ಬಳಗ, ಅದೆಲ್ಲಕ್ಕಿಂತ ಹೆಚ್ಚಾಗಿ ನಾನು ಮಾತೃ ಇಲಾಖೆ, ನನ್ನ ಶಿಕ್ಷಣ ಇಲಾಖೆ ಇದೆಯಲ್ಲ, ಶಿಕ್ಷಣ ಇಲಾಖೆಯಲ್ಲಿರ್ತಕ್ಕಂಥ ನನ್ನ ಮೊದಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು, ನನ್ನ ಸ್ನೇಹ ಸ್ನೇಹ ವರ್ಗ, ಸಂಘದವರು ಎಲ್ಲರೂ ಸಹ ತುಂಬ ಜನ ಸಪೋರ್ಟ್ ಮಾಡಿದರು. ಹಾಗಾಗಿನೇ ಜಮಖಂಡಿ ಉಪವಿಭಾಗದಲ್ಲಿ ಯಶಸ್ವಿಯಾಗಿ ನಾನು ಕೆಲಸ ಮಾಡೋಕ್ಕೆ ಶುರುವಾಯಿತು. ಇದ್ರ ಜೊತೆ ಇಲ್ಲಿ ಬಂದಾದಮೇಲೆ ನನಗೆ ಎರಡು ವರ್ಷ ಮೂರು ತಿಂಗಳು ಅತ್ಯಂತ ಯಶಸ್ವಿಯಾಗಿ ಯಾವುದೋ ಒಂದು ಕಪ್ಪು ಚುಕ್ಕಿ ಇರಲಾರ್ದಂತೆ, ಯಾವುದೂ ಇಶ್ಯೂ ಆಗದಂತೆ ನಾನು ಕರ್ತವ್ಯ ನಿರ್ವಹಿಸೋದಕ್ಕೆ ಕಾರಣಕರ್ತರಿಗೆ ನಾನು ಯಾವಾಗಲೂ ಧನ್ಯವಾದ ಹೇಳಲೇಬೇಕು. ನಾನು ವಿಶೇಷವಾಗಿ ನಮ್ಮ ಎಸ್ ಪಿ ಸರು, ನಮ್ಮ ಇಬ್ಬರು ಅಡಿಷನಲ್ ಎಸ್ ಪಿ ಸರು, ಅವ್ರಿಗೆ ನಾನು ಚಿರಋಣಿ ಆಗಿರ್ತೀನಿ. ಯಾಕಂತ ಹೇಳಿದ್ರೆ ನನಗೆ ತುಂಬ ಚೆನ್ನಾಗಿ ಗೈಡ್ ಮಾಡಿ ಸಪೋರ್ಟಾಗಿ ನಿಂತ್ಕೊಂಡಿರ್ತಕ್ಕಂಥವ್ರು. ಡಿಸ್ಟ್ರಿಕ್ನ ಎಲ್ಲ ಆಫೀಸರ್ಸ್, ಡಿ ಎಸ್ ಗಳು, ಸಿ ಪಿ ಗಳು, ಪಿ ಎಸ್ ಐಗಳು, ವಿಶೇಷವಾಗಿ ನನ್ನ ಕುಟುಂಬದ ಸದಸ್ಯರಂತ ರೀತಿಯಲ್ಲಿರ್ತಕ್ಕಂಥ ನನ್ನ ಸಿಬ್ಬಂದಿ ವರ್ಗದವರು, ಕಾನ್ಸ್ಟೇಬಲ್ಗಳು, ಹೋಮ್ ಗಾರ್ಡ್ಸ್, ಇವರೆಲ್ಲರೂ ಸಹ ನನಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ನಂತರ ನನಗೆ ಇಲ್ಲಿ ಫ್ರೀಯಾಗಿ ಕೆಲಸ ಮಾಡೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥವ್ರು, ಯಾವುದನ್ನು ಕ್ವಶನ್ ಮಾಡದಂತೆ ನಾನು ಮಾಡ್ತಕ್ಕಂಥ ಕೆಲಸದ ಬಗ್ಗೆ ಹಿಂದ್ಗಡೆ ನಿಂತ್ಕೊಂಡು ಸಪೋರ್ಟ್ ಮಾಡ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳು, ಅದು ಜಮಖಂಡಿ ಕ್ಷೇತ್ರ, ಮುಧೋಳ ಕ್ಷೇತ್ರ, ತೆರದಾಳ ಕ್ಷೇತ್ರ, ಬೀಳಗಿ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳು ನಮಗೆ ಸಹಕಾರ ಕೊಟ್ಟರು. ಅದಾದಮೇಲೆ ವಿವಿಧ ಸಂಘ ಸಂಸ್ಥೆಗಳು, ಸಂಘಟನೆಗಳು, ರೈತ ಸಂಘಟನೆ ಇರ್ಬೋದು, ಬೇರೆ ಬೇರೆ ಸಂಘಟನೆಗಳೆಲ್ಲ ಇದಾವೆ, ಅನೇಕ ಸಂಸ್ಥೆಗಳಿದಾವೆ. ಸಂಸ್ಥೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು, ಆಮೇಲೆ ಉದ್ದಿಮೆದಾರರು, ಬೇರೆ ಬೇರೆ ಪಕ್ಷದ, ನಾನು ಒಂದು ಪಕ್ಷ ಅಂತಲ್ಲ, ಬೇರೆ ಪ್ರತಿಯೊಂದು ಪಕ್ಷದಲ್ಲಿರ್ತಕ್ಕಂಥ ಕಾರ್ಯಕರ್ತರು ನನಗೆ ಸಪೋರ್ಟ್ ಮಾಡಿದ್ದಾರೆ. ಇದರಲ್ಲಿ ವಿಶೇಷವಾಗಿ ಬೇರೆ ಬೇರೆ ಇಲಾಖೆಯ ಅಧಿಕಾರಿ ಸಿಬ್ಬಂದಿಯವ್ರಿಗೂ ಸಹ ನನ್ನ ಪ್ರೀತಿಯಿಂದ ನೋಡ್ಕೊಂಡಾರೆ. ನಿನ್ನೆ ಒಬ್ರು ಬಂದಿದ್ರು, ಅವ್ರು ಯಾವ್ದಾದ್ರು ನಮ್ಮ ಇಲಾಖೆ ನಿಮ್ಮ ಇಲಾಖೆ ಬೇರೆ ಬೇರೆ, ಆದರೂ ನಮ್ಮ ಇಲಾಖೆಯಲ್ಲಿ ನಮ್ಮ ಸಾಹೇಬರು ಇದ್ರು ಸಹ ನಮಗೆಲ್ಲ ನೀವೇ ನಮ್ಮ ಸಾಹೇಬ್ರು ಅಂತ ಹೇಳಿ ಫೀಲ್ ಆಗ್ತದೆ ಅಂತೇಳಿ ಪ್ರೀತಿಯಿಂದ ಹೇಳ್ತಕ್ಕಂಥ ಉದಾಹರಣೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಇರ್ತಕ್ಕಂಥದ್ದು. ಇದೆಲ್ಲಕ್ಕಿಂತ ಹೆಚ್ಚಾಗಿ ನನಗೆ ತುಂಬ ಹೆಮ್ಮೆ ಪಡ್ತಕ್ಕಂಥ ವಿಚಾರ ಅಂತ ಹೇಳಿದ್ರೆ ನಮ್ಮ ಮಾಧ್ಯಮ ಮಿತ್ರರು. ಯಾಕೆ ಅಂತ ಹೇಳಿದ್ರೆ ಫಸ್ಟ್ ಟೈಮ್ ಇದು ಒಬ್ಬ ಅಧಿಕಾರಿ ಟ್ರಾನ್ಸ್ಫರ್ ಆಗಿ ಹೋಗ್ತದ ಅಂದಾಗ ತುಂಬಾ ಬೇಜಾರು ಮಾಡ್ಕೊಂಡಿರ್ತಕ್ಕಂಥ ಮಾಧ್ಯಮ ಮಿತ್ರರು. ಮಾಧ್ಯಮ ಮಿತ್ರರು ವಿಶೇಷವಾಗಿ ತಮ್ಮ ಕೆಲಸವನ್ನು ತಾವು ಮಾಡ್ಕೊಂಡು ಹೋಗ್ತಾರೆ. ಆದ್ರೆ ಈ ಮಾಧ್ಯಮದ ಕೆಲಸವನ್ನು ಹೊರತುಪಡಿಸಿ ಒಬ್ಬ ಜನಸಾಮಾನ್ಯ ರೀತಿಯಲ್ಲಿ ವರ್ತನೆ ತಿಳ್ಕೊಂಡು ನಿಂತ್ಕೊಂಡು ಯೋಚನೆ ಮಾಡಿದಾಗ ಅವ್ರ ದೃಷ್ಟಿಯಲ್ಲೂ ಸಹ ನನ್ನ ಟ್ರಾನ್ಸ್ಫರ್ ಸಹ ತುಂಬಾ ಬೇಜಾರು ತಂದಿದೆ. ಅದನ್ನ ಬಹಳ ಜನ ಮೆಸೇಜ್ ಮಾಡಿದ್ದಾರೆ, ಕಾಲ್ ಮಾಡಿ ತಿಳಿಸ್ಕೊಟ್ಟಿದ್ದಾರೆ. ಮತ್ತೆ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ಒಳ್ಳೆ ಕೆಲಸದ ಬಗ್ಗೆ ಮಾಧ್ಯಮ ಮಿತ್ರರು ಎಲ್ಲಾ ಕಡೆನೂ ಅದನ್ನ ಪ್ರತಿಯೊಬ್ಬ ಜನರಿಗೆ ಮುಟ್ಟುವಂತೆ ಕೆಲಸ ಮಾಡಿರ್ತಕ್ಕಂಥದ್ದು ನಮ್ಮ ಮಾಧ್ಯಮ ಮಿತ್ರರು. ಅದು ಅವ್ರದ್ದು ಎಷ್ಟು ಹೇಳಿದ್ರು ಕಡಿಮೆ. ಯಾಕಂದ್ರೆ ಮಾಧ್ಯಮ ಮಿತ್ರರದ್ದು ಅವರು ಹೇಳ್ತಕ್ಕಂಥ ಕೆಲಸಕ್ಕೆ ನಾನು ಸ್ಪಂದನೆ ಕೊಟ್ಟಿದ್ದೀನಿ ಅಷ್ಟೇ. ಅವ್ರಿಗೆ ಬೇಕಾಗಿರ್ತಕ್ಕಂಥ ಮಾಹಿತಿಯನ್ನ ಇಮಿಡಿಯೇಟ್ಲಿ ಕೊಡ್ತಕ್ಕಂಥ ಪ್ರಯತ್ನ ಪ್ರಾಮಾಣಿಕವಾಗಿ ನಾನು ಮಾಡಿದ್ದೀನಿ. ಅದನ್ನು ಹೊರತುಪಡಿಸಿ ಒಂದು ಮಾಧ್ಯಮ ಮಿತ್ರರನ್ನೇ ಒಂದು ಸ್ನೇಹ ವರ್ಗನೇ ನನಗೆ ಕ್ರಿಯೇಟ್ ಮಾಡಿರ್ತಕ್ಕಂಥದ್ದು ನನಗೆ ಬಹಳ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಆ ಮಾಧ್ಯಮ ಮಿತ್ರರಿಗೆ ನಾನು ವಿಶೇಷವಾಗಿರ್ತಕ್ಕಂಥ ಧನ್ಯವಾದನ ಹೇಳಕ್ಕೆ ಇಷ್ಟಪಡ್ತೇನೆ. ನಾನು ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಎಲ್ರಿಗೂ ಸಹ ನಾನು ಆಲ್ the best ಹೇಳ್ತೇನೆ. ಮತ್ತು ಅವ್ರಿಗೂ ಸಹ ನನಗೆ ಸಪೋರ್ಟ್ ಮಾಡಿ, ಒಂದು ಸಮೂಹನ ಇದೆ, ಯುವ ಸಮೂಹ, ಅವ್ರು ಯಾವಾಗಲೂ ನನಗೆ ಸಪೋರ್ಟ್ ಮಾಡ್ತಾ ನಾನು ಮಾಡ್ತಕ್ಕಂಥ ಎಲ್ಲ ಕೆಲಸಕ್ಕೆ ಬೆನ್ನ ಸಪೋರ್ಟ್ ಮಾಡ್ತಾ ನಿಂತ್ಕೊಂಡಿರ್ತಕ್ಕಂಥವ್ರು. ಅವ್ರಿಗೇನೇ ಬಂದು ಇದ್ರೂ ಸಹ ನನ್ನ ಹತ್ರ ಬಂದು ಗೈಡೆನ್ಸ್ ತೊಗೊಂಡೋಗಿ ಭಾಳಷ್ಟು ಒಳ್ಳೆ ಕೆಲಸ ಮಾಡಿರ್ತಕ್ಕಂಥ ಎಲ್ಲ ಯುವ ಸಮೂಹಕ್ಕೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ. ವರ್ಗಾವಣೆ ಬೇಜಾರಾಗಿದೆ, ಬಟ್ಟು ಇಲ್ಲಿ ನಾನೇನು ಮಾಡಿದ ಕೆಲಸ ಅದನ್ನು ನನಗೆ ತೃಪ್ತಿ ಸಿಕ್ಕಿದೆ. ತುಂಬ ಆ ವಿಚಾರದಲ್ಲಿ ನಾನು ತುಂಬ ಲಕ್ಕಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಇಂಥ ಸಬ್ ಡಿವಿಷನಲ್ಲಿ ಕೆಲಸ ಮಾಡಿದ್ದಕ್ಕೆ ನನಗೆ ತುಂಬ ಖುಷಿ ಇದೆ. ಜೊತೆಗೆ ನಿಮ್ಮೆಲ್ಲ ಪ್ರೀತಿ, ಆರೈಕೆ, ಸಹಕಾರ, ಆಶೀರ್ವಾದ ಈ ಸಮಯದಲ್ಲಿ ತುಂಬ ಇತ್ತು ನನಗೆ. ಹಾಗಾಗಿನೇ ಮುಧೋಳ ಅಂತಕ್ಕಂಥ ಸೆನ್ಸಿಟಿವ್ ಏರಿಯಾದಲ್ಲಿ, ಕಿರ್ದಾಳ ಬನಹಟ್ಟಿ ಅಂತಕ್ಕಂಥ ತುಂಬ ಸೂಕ್ಷ್ಮ ಪ್ರದೇಶಗಳಲ್ಲೂ ಸಹ ಈ ಅವಧಿಯಲ್ಲಿ ಅದು ಗಣಪತಿ ವಿಸರ್ಜನೆ ಸಮಯ ಇರ್ಬೋದು, ಹೋಳಿ ಹಬ್ಬ ಇರ್ಬೋದು, ರೈತರದ್ದು ಹೋರಾಟ ಇರ್ಬೋದು, ರನ್ನ ವೈಭವ ಇರ್ಬೋದು, ಈ ಥರದ್ದು ಭಾಳಷ್ಟು ವಿಚಾರಗಳಲ್ಲೂ ಸಹ ನಮಗೆ ಯಶಸ್ಸು ಸಿಕ್ಕಿದೆ. ಅದಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ನಾನು ಅನಂತ ಅನಂತ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೇನೆ. ನಾನು ಎಲ್ಲೇ ಹೋದ್ರೂ ಸಹ ನಾನು ಯಾವಾಗಲೂ ಹೆಮ್ಮೆಯಿಂದ ಹೇಳ್ಕೊಳ್ತೇನೆ, ಈ ಸಬ್ ಡಿವಿಷನ್ ಮಗ ಅಂತೇಳಿ. ನಾನು ಎಲ್ಲೇ ಇದ್ರೂ ಸಹ ನಿಮ್ಮ ಪ್ರೀತಿ ವಿಶ್ವಾಸ ನಾನು ಕಂಟಿನ್ಯೂಸ್ ಹಂಗೆ ಮುಂದುವರ್ಸ್ಕೊಂಡು ಹೋಗ್ತೇನೆ. ನಿಮ್ಮೆಲ್ಲ ಪ್ರೀತಿ, ಹಾರೈಕೆ, ಆಶೀರ್ವಾದ, ಸಹಕಾರ ಹೀಗೆ ಮುಂದುವರಿಲಿ ಅಂತೇಳಿ ಆಶಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಸರ್, ಈಗ ನೀವು ರನ್ ವೈಭವದಲ್ಲಿ ಒಂದು ಪಾತ್ರವನ್ನು ಮಾಡಿದ್ರಿ ಸರ್, ಅದ್ರ ಹಿಂದೆ ತಯಾರಿಗಳು, ಆಮೇಲೆ ಯಾರು ಗೆಸ್ಟ್ ಯಾರು ಬಂದಿದ್ರು, ಅದ್ರ ಬಗ್ಗೆ ಒಂದು ಎರಡು ಲೈನ್ ಸರ್, ಹೇಗೆ ಅನ್ನಿಸ್ತು ಸರ್?
ಹ್ಞೂ ರನ್ನ ವೈಭವ ಕಾರ್ಯಕ್ರಮ ಅದ್ದೂರಿಯಾಗಾಯಿತು. ಇದ್ರ ಬಗ್ಗೆ ನಿಮ್ಗೆಲ್ಲ ಗೊತ್ತೇ ಇದೆ. ಮೂರು ದಿನ ರನ್ನ ವೈಭವದಲ್ಲಿ ಇದ್ರ ಮಧ್ಯೆ ಪ್ರಾರಂಭದಲ್ಲಿ ಪೂರ್ವಭಾವಿ ಸಭೆ ಆದಾಗ ಇದಕ್ಕೆ ನಂದಾಗಿರ್ತಕ್ಕಂಥ ಏನಾದ್ರು ಒಂದು ಸಣ್ಣದಾಗಿರ್ತಕ್ಕಂಥ ಕಾಂಟ್ರಿಬ್ಯೂಟ್ ಕೊಡ್ಬೇಕಂತೇಳಿ ನನ್ಗೆ ಅನಿಸ್ತು. ಅದಕ್ಕೆ ಯಾವ್ದಾದ್ರು ಒಂದು ಪಾತ್ರ ಅಭಿನಯ ಮಾಡ್ಬೇಕಂತೇಳಿ ನಾನು ಅಂದ್ಕೊಂಡಿದ್ದೆ. ವಿಶೇಷವಾಗಿ ನನಗೆ ಮೊದಲಿಂದನೂ ಅಭಿನಯ ಕಡೆ ತುಂಬ ಒಲವಿದೆ. ಬೇರೆ ಬೇರೆ ಡ್ಯಾನ್ಸ್ ಮಾಡೋದು, ಹಾಡಾಡೋದು ಅಥವಾ ಅಭಿನಯ ಮಾಡೋದು ತುಂಬ ಹವ್ಯಾಸ ಇರೋದ್ರಿಂದ ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ದೆ. ಅದಾದ್ಮೇಲೆ ಟೈಮ್ ಇದ್ದಿಲ್ಲ, ರನ್ನವೈಭವದಲ್ಲಿ ಬೇರೆ ಬೇರೆ ಕೆಲಸ ವಿಷಯದಲ್ಲಿ ಟೈಮ್ ಸಿಗ್ಲಿಲ್ಲ. ಅದಾಗಿ ಸಹ ಟೈಮ್ ಮಾಡ್ಕೊಂಡು ಹೆಂಗಾದ್ರೂ ಮಾಡಿ ಮಾಡ್ಲೇಬೇಕನ್ನೋ ಕಾರಣಕ್ಕೆ ನಾನು ಆಯ್ಕೆ ಮಾಡ್ಕೊಂಡಿದ್ದು ಇದು ರನ್ನ ಕುರಿತಾಗಿರೋದ್ರಿಂದ ಮಹಾಭಾರತದ ಯಾವ್ದಾದ್ರು ಒಂದು ಪಾತ್ರನ ಆಯ್ಕೆ ಮಾಡ್ಕೋಬೇಕು, ವಿಶೇಷವಾಗಿರ್ಬೇಕನ್ನೋ ಕಾರಣಕ್ಕೆ ನಾನು ಬಳ್ಳಾರಿಯಲ್ಲಿ ಒಬ್ರು ತಿಪ್ಪೇಸ್ವಾಮಿ ಅಂತಿದ್ದಾರೆ, ಅವರು ಬಯಲಾಟ ಮೇಷ್ಟ್ರು ಅವರು. ಅವರಿಗೆ ನಾನು ಕಾಂಟ್ಯಾಕ್ಟ್ ಮಾಡಿದೆ ನಮ್ಮ ಸ್ನೇಹಿತರ ಮುಖಾಂತರ. ಅವರು ತುಂಬ ಖುಷಿಯಾಗಿ ಅದನ್ನು ಸ್ಕ್ರಿಪ್ಟ್ ರೆಡಿ ಮಾಡಿ ನನಗೆ ವಾಟ್ಸಪ್ ಮಾಡಿದರು. ಅದಾದಮೇಲೆ ಒಬ್ಬರು ರಾಜಸಾಬ್ ಅಂತೇಳಿ, ಒಬ್ಬರು ಕರಿಬಸಯ್ಯ ಅಂತೇಳಿ, ಒಬ್ಬರು ಶಿವಲಿಂಗ ಸ್ವಾಮಿ ಅಂತೇಳಿ, ಇಷ್ಟು ಜನ ಮತ್ತೆ ರನ್ನವೈಭವದ್ದು ಕಾರ್ಯಕ್ರಮ ಒನ್ ಒನ್ ಡೇ ಬಿಫೋರ್ ಬಂದರು. ಬಂದು ಏನು ಮಾಡಿದ್ರು, ಅವತ್ತು ನನಗೆ ಸ್ವಲ್ಪ ತಾಳ, ಆಮೇಲೆ ಹೆಜ್ಜೆ ಕುಣಿತ ಮತ್ತು ಡೈಲಾಗ್ಸ್ ಪ್ರಾಕ್ಟೀಸ್ ಮಾಡೋದನ್ನ ಒನ್ ಅವರ್ ಹೇಳ್ಕೊಟ್ಟಿದ್ರು ನನಗೆ. ಅಷ್ಟೊತ್ತಿಗೆ ಅಲ್ಲಿ ಒಂದು ರೂಮ್, ಹೋಟೆಲ್ನ ಒಂದು ರೂಮಲ್ಲಿ ಒನ್ ಅವರ್ ನಾನು ಪ್ರಾಕ್ಟೀಸ್ ಮಾಡಿದೆ. ಪ್ರಾಕ್ಟೀಸ್ ಮಾಡಿ ನಾನು ಕಾರ್ಯಕ್ರಮನ ಕೊಟ್ಟೆ. ಅದು ವೀರ ಅಭಿಮನ್ಯುವಿನ ಚಕ್ರವ್ಯೂಹನ ಭೇದಿಸ್ತಕ್ಕಂಥ ಒಂದು ಸನ್ನಿವೇಶ. ಆ ದೃಶ್ಯ ಅವತ್ತು ನಂದು ವಾಯ್ಸ್ ಸ್ವಲ್ಪ ಸರಿ ಇದ್ದಿಲ್ಲ ಅನ್ನೋದು ಬಿಟ್ರೆ ಬಹಳ ಜನ ಅದನ್ನ ಬಗ್ಗೆ ಪ್ರಶಂಸೆ ಮಾಡಿದ್ದಾರೆ. ಮೀಡಿಯಾದಲ್ಲಿ ಸಾಕಷ್ಟು ಆಲ್ಮೋಸ್ಟು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಚಾನಲಲ್ಲೂ ಅದು ಪ್ರಸಾರ ಆಯಿತು. ಎಲ್ಲ ಜನ ಅದನ್ನು ಅಪ್ರಿಷಿಯೇಟ್ ಮಾಡಿದರು. ಅದಕ್ಕೆ ನಾನು ಮಾಧ್ಯಮ ಮಿತ್ರರಿಗೆ ಧನ್ಯವಾದ ಹೇಳ್ತೀನಿ. ಆಮೇಲೆ ಬಹಳಷ್ಟು ಜನ ಅದನ್ನು ನೋಡಿದಾದ್ಮೇಲೆ ಅನೇಕ ಕಲಾವಿದರು, ಕಲಾ ರಸಿಕರು ನನಗೆ ಫೋನ್ ಮಾಡಿ ಮೆಸೇಜ್ ಮಾಡಿ ಅದ್ರ ಬಗ್ಗೆ ತುಂಬ ಒಳ್ಳೆಯ ಮಾತುಗಳನ್ನು ಆಡಿದ್ದಕ್ಕೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ. ಇದು ವಿಶೇಷವಾಗಿ ನನಗೆ ನಮ್ಮ ತಂದೆಯವರು ಸಹ ಇದು ಬಯಲಾಟ ಆಡ್ತಾ ಇದ್ರು. ಇಲ್ಲ ಒಂದು ಕಡೆ ರಕ್ತಗತವಾಗಿ ಬಂದಿತ್ತಂತ ಹೇಳಕ್ಕೂ ನಾನು ಇಷ್ಟಪಡ್ತೇನೆ. ಇದನ್ನ ನಾನು ಇಲ್ಲೇ ಸ್ಟಾಪ್ ಮಾಡಲ್ಲ, ಮುಂದಿನ ಸಿಕ್ಕರೆ ಖಂಡಿತವಾಗಿ ನಾನು ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ. ಶಿಕ್ಷಕರಾಗಿ ಶೂರ್ಪಲ್ಲಿಗೆ ಬಂದಿದ್ದು, ಅದ್ರ ಜೊತೆನೆ ನಾನು ಬಿ ಎ ಅನ್ನ ಧಾರವಾಡ ಯೂನಿವರ್ಸಿಟಿಯಲ್ಲಿ, ಆಮೇಲೆ ಬಿ ಎಡ್ ಅನ್ನ ಇಗ್ನೋ ಯೂನಿವರ್ಸಿಟಿ ಡೆಲ್ಲಿಯಲ್ಲಿ, ಆಮೇಲೆ ಎಮ್ ಎ ಅನ್ನ ಮಾನಸ ಗಂಗೋತ್ರಿ ಮೈಸೂರು ಯೂನಿವರ್ಸಿಟಿಯಲ್ಲಿ ನಾನು ಬಾಹ್ಯ ಪರೀಕ್ಷೆ ತಗೊಂಡು ಮುಗಿಸ್ಕೊಂಡಿದ್ದೆ. ಅದಾದಮೇಲೆ ಅಸಿಸ್ಟೆಂಟ್ ಪ್ರೊಫೆಸರ್ ಆಗ್ಬೇಕಂತೇಳಿ ನಾನು SET exam, K SET exam ಬರೆದಿದ್ದೆ. ಅದರಲ್ಲೂ ನಾನು ಪಾಸಾಗಿದ್ದೆ. ಇನ್ನೇನು ಪ್ರೊಫೆಸರ್ ಆಗ್ಬೇಕನ್ನೋದ್ರೊಳಗೆ ನಾನು ಕೆ ಎಸ್ ಎಕ್ಸಾಮ್ ಬರೆದು ಫಸ್ಟ್ ಅಟೆಂಪ್ಟಲ್ಲೇ ಸೆಲೆಕ್ಷನ್ ಆಗಿ ನಾನು ಈ ಡಿಪಾರ್ಟ್ಮೆಂಟಿಗೆ ಬರ್ಬೇಕಾಯ್ತು.
ಸರ್, ಅನ್ಕೊಂಡಿದ್ರ ಪೊಲೀಸ್ ಇಲಾಖೆ
ಅದು ಆ್ಯಕ್ಚುಲಿ ಫಸ್ಟಿಗೆ ಶಿಕ್ಷಕನಾಗಿದ್ದಾಗ ನಾನು ಪೂರ್ಣ ನಾನು ಜೀವನ ಪೂರ್ಣ ಶಿಕ್ಷಕನಾಗಿ ಇರ್ಬೇಕಂತೇಳಿ ನನಗೆ ಅನಿಸಿತ್ತು. ಆಮೇಲೆ ನಮ್ಮ ಇಬ್ಬರು ಬ್ರದರ್ಸ್ ಇದ್ದಾರೆ, ಒಬ್ಬರು ಸಂಜಯ್ ಕುಮಾರ್ ಅಂತೇಳಿ ತಹಶೀಲ್ದಾರ್ ಇದ್ದಾರೆ, ಇನ್ನೊಬ್ಬರು ಸಿದ್ದು ಬೋಸ್ಗೆ ಅಂತೇಳಿ ಇನ್ನೊಬ್ರು ತಹಶೀಲ್ದಾರ್ ಇದ್ದಾರೆ, ಅಥಣಿ ತಹಶೀಲ್ದಾರು, ಒಬ್ಬರು ಅಫ್ಜಲ್ಪುರ್ ತಹಶೀಲ್ದಾರ್. ಅವ್ರು ನನಗೆ ಸಂಪರ್ಕಕ್ಕೆ ಬಂದರು, ಇಲ್ಲ ನೀನು ಮಾಡ್ತಕ್ಕಂಥ ಕೆಲಸ ಚೆನ್ನಾಗಿದೆ, ಬಟ್ ಸರ್ವಿಸು ಎಲ್ಲರ ಕಡೆ ಜಾಸ್ತಿ ತಲುಪಬೇಕಾಯ್ತು ಅಂತ ಹೇಳಿದ್ರೆ ನೀನು ಸಿವಿಲ್ ಸರ್ವಿಸ್ ಎಕ್ಸಾಮ್ ಬರೀಬೇಕು, ಅದರಲ್ಲಿ ಸೆಲೆಕ್ಷನ್ ಆಗ್ಬೇಕಂತೇಳಿ ನನಗೆ ಸ್ವಲ್ಪ ಗೈಡ್ ಮಾಡಿರೋರು, ಸಪೋರ್ಟ್ ಮಾಡಿದ್ರು. ಅವಾಗ ನಾನು ಅಂದ್ಕೊಂಡೆ, ಆಯಿತು ನಾನು ಕೆ ಎಸ್ ಎಕ್ಸಾಮ್ ಬರೀಬೇಕು. ಕೆ ಎಸ್ ಎಕ್ಸಾಮಲ್ಲಿ ಬರೆದಾದ್ಮೇಲೆ ನಾವು ಯಾವ್ಯಾವ ಪೋಸ್ಟಿಗೆ ಹೋಗ್ಬೇಕು ಅಂತ ಅಂದಾಗ ನಮಗೆ A C, D S P, tahsildar, ಆಮೇಲೆ ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಎಲ್ಲ ಪೋಸ್ಟ್ಗಳಿರ್ತಾವೆ ಅಂತೇಳಿ ಗೊತ್ತಾಯಿತು. ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚಿತವಾಗಿ ನಾನು ತುಂಬ ಯೋಚನೆ ಮಾಡಿ ನಾನು ಒಂದು ನಿರ್ಧಾರಕ್ಕೆ ಬಂದೆ, ಇಲ್ಲ ಡಿ ವೈ ಎಸ್ ಪಿನ ಆಗ್ಬೇಕಂತೇಳಿ. ಬಟ್ ಆಪ್ಷನು ಎ ಸಿ ಅಂತೇಳಿ ಒಂದು ಆಪ್ಷನ್ ಇತ್ತು, ಅದು ಬಿಟ್ಟರೆ ಇಲ್ಲ ಡಿ ಎಸ್ ಪಿ ಆಗ್ಬೇಕಂತೇಳಿ. ಅದನ್ನು ನನಗಿನ್ನೂ ನೆನಪಿದೆ, ನಮ್ಮ ಸರ್ಕಾರಿ ಶಾಲೆಯಲ್ಲೇ ನಾನು ವಸತಿ ಮಾಡ್ತಾ ಇದ್ದೆ. ಆ ಶಾಲೆಯಲ್ಲಿ ಬೇಸಿಗೆ ಕಾಲದಲ್ಲಿ ಏಪ್ರಿಲ್ ಮೇ ತಿಂಗಳಲ್ಲಿ ಮಲ್ಕೊಂಡಿದ್ದೆ ನಾನು ಹೊರಗಡೆ ಸ್ಕೂಲ್ ಮಕ್ಕಳ ಜೊತೆನೆ, ರಾತ್ರಿ ಅಲ್ಲೇ ಮಕ್ಕಳ ಜೊತೆ ಸ್ಕೂಲಲ್ಲಿನೇ. ಆ ಟೈಮಲ್ಲಿ ರಾತ್ರಿ ಒಂದು ಹನ್ನೆರಡು ಗಂಟೆಗೆ ನನಗೆ ಯಾಕೋ ಎಚ್ಚರ ಆಯಿತು, ನಿದ್ರೆ ಬರಲಿಲ್ಲ. ಆ ಟೈಮಲ್ಲಿ ನಾನು ಒಂದು ಲೆಟ್ರ್ ಬರೆದಿದ್ದೆ. ಆ ಲೆಟ್ರಲ್ಲಿ ನಾನು ಕೇಸ್ ಪಾಸ್ ಆಗಬೇಕಾಗಿತ್ತು ಅಂದರೆ ನಾನು ಏನೇನು ಗುಣಗಳನ್ನು ಅಳವಡಿಸ್ಕೋಬೇಕು ಮತ್ತು ಏನೇನು ಗುಣಗಳನ್ನು ನಾನು ಬಿಡಬೇಕು, ದುರ್ಗುಣಗಳನ್ನು ಬಿಡಬೇಕಂತೇಳಿ ಒಂದು ಲೆಟ್ರ್ ಬರೆದೆ. ಅದರಲ್ಲಿ ಒಂದು ಸೈಡಲ್ಲಿ ಬರೆದಿದೆ, ಟೂ ತೌಸಂಡ್ ಫೋರ್ಟೀನಲ್ಲಿ ಟಾಪ್ ರ್ಯಾಂಕರ್ ಆಗಬೇಕು, ಟಾಪ್ ಟೆನ್ನಲ್ಲಿ ಬರಬೇಕು, ಡಿ ವೈ ಎಸ್ ಪಿನ ಆಗಬೇಕು, ಡೆಪ್ಯೂಟಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಹುದ್ದೆನೇ ತೊಗೋಬೇಕಂತೇಳಿ ಒಂದು ಲೆಟ್ರ್ ಬರೆದಿಟ್ಟಿದ್ದೆ. ಅಡ್ವಾನ್ಸ್ ಇನ್ನು ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚಿತವಾಗಿನೇ. ಆ ಲೆಟ್ರ್ ಈಗಲೂ ನನ್ನ ಹತ್ರ ಇಟ್ಕೊಂಡಿದ್ದೇನೆ. ಅದು ಮೋಟಿವೇಶನಿಗೆ ಇಟ್ಕೊಂಡಿರ್ತಕ್ಕಂಥ ಲೆಟ್ರ್ ಅದು. ಅದು ದೇವರ ಅನುಗ್ರಹನೇ ಏನೋ ಗೊತ್ತಿಲ್ಲ, ನಾನೇನು ಅವಾಗ ಅಂದ್ಕೊಂಡಿದ್ದೆ ಅದೇ ಪೋಸ್ಟು ನನಗೆ ಸಿಕ್ಕಿದೆ. ಅದ್ರ ಬಗ್ಗೆ ನನಗೆ ಪ್ರೌಡ್ ಇದೆ, ಪ್ರೌಡ್ ಫೀಲ್ ಇದೆ.